ಹಾಯ್, ಇವತ್ತಿನ ಹೊಸ ವಿಡಿಯೋಕ್ಕೆ ಸ್ವಾಗತ. ನಾನು ಬಸ್ಸಲ್ಲಿದ್ದೀನಿ, ನೋಡ್ತಾ ಇರ್ಬೋದು. ಈಗ U2 ಅಲ್ಲಿದ್ದೀನಿ ನಾನು. ಬರುವಾಗ ಇಲ್ಲಿ ಅದೇ ಅಂದರೆ ಅಲ್ಲಿ ಲಾಸ್ಟಲ್ಲಿ ಎಲ್ಲಿ ಅಂದರೆ ಆಚೆ ಈಚೆ ಹೋಗ್ತಾ ವೀಡಿಯೋ ಮಾಡೋಕ್ಕೂ ಆಗ್ತಾಯಿಲ್ಲ. ಲಾಸ್ಟಲ್ಲಿ ಲಾಸ್ಟ್ ಎಂಥ ಜಂಪ್ ಅಂತ ಗೊತ್ತಿಲ್ಲ. ಒಮ್ಮೆ ನಿದ್ದೆ ಬಂದ ಮೇಲೆ ಗೊತ್ತೇ ಆಗಲಿಲ್ಲ, ಮತ್ತು ಜಂಪ್ ಆದದ್ದು. ಆಮೇಲೆ ಈಗ U2 ಅಲ್ಲಿ ಬೇಗ ಬುಕ್ ಮಾಡಿದಷ್ಟಾಯಿತು, ಇಲ್ಲಾಂದರೆ ತಪ್ಪು ಹೋಯ್ತಿತ್ತು. ಎಷ್ಟು U2 ಬಂದಿದೆ ನೋಡ್ತಾ ಇರ್ಬೋದು. ನೋಡಿ ಈಗ ಎಷ್ಟು ಗಂಟೆ ಆಗಿದೆ ಅಂತ ನೋಡ್ಬೋದು, 8:35. ಹೋಗೋಣ ಬೆಂಗಳೂರಿಗೆ. ಮೂಡ್ ಆಫ್ ಆಗ್ತದೆ ಬರೋ ಬೆಂಗಳೂರು ಹೋದಾದ್ಮೇಲೆ ಸಹ. ಅದೇ ಕೆಲಸ, ಅದೇ ಬೆಳಿಗ್ಗೆ ಏಳಬೇಕು, ಮತ್ತು ಸಂಜೆ ಬರಬೇಕು, ಮಲಗಬೇಕು. ಹೋಗಿ ನೋಡೋಣ, ಎಲ್ಲ ಒಳ್ಳೆಯದಕ್ಕಾಗುತ್ತೆ. ಆ್ಯಂಡ್ ಇವತ್ತಿನ ಬ್ಲಾಗ್ ನೋಡೋಣ ನೈಟ್ ಯಾವ ಥರ ಆಗುತ್ತೆ ಅಂತ. ಬೆಳಿಗ್ಗೆನೂ ಒಂದು ಸ್ವಲ್ಪ ವೀಡಿಯೋ ಮಾಡ್ತೀನಿ, ನೋಡೋಣ. ಎಷ್ಟು ಒಂದು 4 ಗಂಟೆಗೆ, 4 ಅಲ್ಲ 5 ಗಂಟೆಗೆ ಹೋಗುತ್ತೆ ರೀಚ್ ಆಗುತ್ತೆ. ನೋಡೋಣ ಏನಾಗುತ್ತೆ ಅಂತ ಮುಂದೆ. ಈಗ ಬಸ್ಸಿಗೆ ಬಂದಿದ್ದೀನಿ, ಆದರೆ U2 ಅಲ್ಲಿ ಮಲಗಿದ್ದೀನಿ, ನೋಡ್ತಾ ಇರ್ಬೋದು. ಆದರೆ ನನ್ನ ಪಕ್ಕ ಯಾರಿದ್ದಾರೆ ಅಂತ ಗೊತ್ತಿಲ್ಲ. ಹೋಗ್ತಾ ಇದ್ದೀನಿ, ನೋಡೋಣ ಯಾರು ಬರ್ತಾರೆ ಅಂತ. ಆ್ಯಂಡ್ ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ. ಸ್ವಲ್ಪ ಏನಂದರೆ ಸ್ವಲ್ಪ ಏನೋ ಜನ ಜಾಸ್ತಿ. ಮತ್ತು ನಮ್ಮ ಬ್ಯಾಗ್ ಇಲ್ಲಿ ಇಟ್ಟಿದ್ದೀನಿ, ನೋಡ್ತಾ ಇರ್ಬೋದು. ಬ್ಯಾಗ್ ಮಾತ್ರ ಬಸ್ ಇಲ್ಲಿ ಇಟ್ಕೊಂಡು ನೋಡಬೇಕು ಯಾರು ಬರ್ತಾರೆ ಗೊತ್ತಿಲ್ಲ, ತೆಗಿತಾರಂತ. ಆ್ಯಂಡ್ ಫೈನಲಿ ಹೋಗ್ತಾ ಇದ್ದೀವಿ. ನಮ್ಮ ತಮ್ಮನ ಹತ್ರ ಒಂದು 500 ರೂಪಾಯಿ ಇಸ್ಕೋಬೇಕಂತ ಅಂದ್ಕೊಂಡೆ, ಇಸ್ಕೊಂಡೇ ಇಲ್ಲ. ಯಾಕಂದರೆ ಕೊಟ್ಟಿದ್ದೀನಿ 5,000 ಕ್ಯಾಶ್, ಫೋನ್ಪೇ ಮಾಡಿದ್ದೆ. ಅವ್ನು ಕ್ಯಾಶ್ ಬೇಕಂತ ಕೊಡ್ತಾನಂತ ಅಂದ್ಕೊಂಡೆ, ನನಗೆ ನೆನಪು ಆಗಲಿಲ್ಲ. ಫಸ್ಟ್ ಟೈಮ್ ಇವತ್ತು ಚಿಕನ್ ಬೇರೆ ತಿಂದಿದ್ದೀನಿ. ಫಸ್ಟ್ ಟೈಮ್ ಒಂದು ವರ್ಷ ಆದಮೇಲೆ ಚಿಕನ್ ತಿಂದೆ ಇವತ್ತು. ಅಷ್ಟೇ ಇವತ್ತಿನ ಸ್ಪೆಷಲ್ ಅಷ್ಟೇ. ನೋಡೋಣ, ಮುಂದೆ ಮುಂದೆ ವೀಡಿಯೋ ಮಾಡ್ತಾ ಇರ್ತೀನಿ. ಎಲ್ಲ ಹೊರಗಡೆ ಒಂದು ಸ್ವಲ್ಪ ವ್ಯೂ ನೋಡೋಣ, ಈಗ ಬರ್ತಾಯಿದ್ದೀವಿ ಅಂತ ಸ್ವಲ್ಪ ನೋಡಿದ್ದೀವಿ. ನಾನು ನೋಡೋಣ, ಮತ್ತೆ ಇನ್ನೊಂದು ವ್ಲಾಗಲ್ಲಿ ಸಿಗೋಣ. ಇಲ್ಲ ಇಲ್ಲ, ಈ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ, ನೋಡೋಣ. ಆದಷ್ಟು ಕಂಟಿನ್ಯೂ ಮಾಡ್ತೀನಿ, ಇಲ್ಲಾಂದರೆ ಲಾಸ್ಟಿಗೆ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಆ ಥರ ಒಂದು ವೀಡಿಯೋ ಮಾಡಿಬಿಡ್ತೀನಿ ಅಷ್ಟೇ. ಇವತ್ತು ವೀಡಿಯೋ ಏನಂದರೆ 3-4 ದಿನ ಆಯಿತು, 4 ದಿನ ಇಲ್ಲ 3 ದಿನ ಆಯಿತು. ಶುಕ್ರವಾರ, ಶನಿವಾರ, ಐತವಾರ, ಇವತ್ತು ಸೋಮವಾರ. ನಿನ್ನೆ ವೀಡಿಯೋ ಮಾಡೋಕ್ಕೂ ಆಗಲಿಲ್ಲ, ನಿನ್ನೆ ಅಡಿಗೆ ಇತ್ತು, ಅದಕ್ಕೋಸ್ಕರ ಸ್ವಲ್ಪ ಬ್ಯುಸಿ ಇದ್ದೆ. ಮತ್ತು ಗೇಮ್ ಆಡಿಕೊಂಡು ಮರ್ತೇ ಹೋದೆ ವೀಡಿಯೋ ಎಂಡ್ ಮಾಡೋಕ್ಕೆ. ಅದಕ್ಕೋಸ್ಕರ ಇವತ್ತು ಸೋಮವಾರ ಮಧ್ಯಾಹ್ನ ವೀಡಿಯೋ ಎಂಡ್ ಮಾಡ್ತಾಯಿದ್ದೀನಿ, ಒಂದು 3 ಗಂಟೆಗೆ ನೋಡ್ತಾ ಇರ್ಬೋದು. ಆ್ಯಂಡ್ ವೀಡಿಯೋ ಯಾವಾಗ ಬರುತ್ತೆ ಅಂತ ಗೊತ್ತಿಲ್ಲ, ಇವತ್ತು ಬಿಡ್ತೀನಿ, ಇಲ್ಲಾಂದರೆ ನಾಳೆ ಬಿಡ್ತೀನಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡ್ರಪ್ಪ. ನನ್ನ ವೀಡಿಯೋ ಮಾಡೋಕ್ಕೆ ಮನಸ್ಸು ಬರ್ತಾಯಿಲ್ಲ, ಯಾಕಂದರೆ ವ್ಯೂಸೇ ಬರ್ತಾಯಿಲ್ಲ, ಸಬ್ಸ್ಕ್ರೈಬ್ ಬರ್ತಾಯಿಲ್ಲ. ಸುಮ್ಮನೆ ವೀಡಿಯೋ ಮಾಡಿ ಏನೋ ಪ್ರಯೋಜನ? ಅದಕ್ಕೋಸ್ಕರ ನೋಡೋಣ, ಟೈಮ್ ಸಿಕ್ಕಿದಾಗ ಒಂದು ವೀಡಿಯೋ ಮಾಡ್ತೀನಿ. ಆ ವೀಡಿಯೋಗೆ ಒಂದು ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಅಷ್ಟೇ. ಮೊನ್ನೆ ನಿನ್ನೆ ನೈಟೆಲ್ಲ ಬಂದಿದ್ದೀನಿ, ನಾನು ಸ್ವಲ್ಪ ಸುಸ್ತಾಗಿದ್ದೀನಿ. ಶುಕ್ರವಾರ ಆದರೂ ಕೆಲ್ಸಕ್ಕೆ ಹೋಗಿದ್ದೀನಿ, ಶನಿವಾರನೂ ಟೈಮೇ ಸಿಗಲಿಲ್ಲ ವೀಡಿಯೋ ಮಾಡೋಕ್ಕೆ. ಬೆಳಿಗ್ಗೆ ಎದ್ದೆ, ಹೋದೆ, ಮತ್ತು ಸಂಜೆ ಬಂದೆ, ಮಲಗಿದೆ ಅಷ್ಟೇ. ಆ್ಯಂಡ್ ಭಾನುವಾರ ನಂದು ಅಡುಗೆ ಕೂಡ, ಅದಕ್ಕೋಸ್ಕರ ಮಾಡೋಕ್ಕೂ ಆಗಲಿಲ್ಲ, ವೀಡಿಯೋ ಟೈಮ್ ಸಿಗಲಿಲ್ಲ. ಆ್ಯಂಡ್ ಇವತ್ತೊಂದು ಸ್ವಲ್ಪ ಕೆಳಗಡೆ ಹೋಗ್ತಾಯಿದ್ದೆ, ಈಗಲೂ ಟೈಮ್ ಸಿಗಲಿಲ್ಲ, ಕೆಲಸ ಇದೆ. ಅದಕ್ಕೋಸ್ಕರ ಸ್ವಲ್ಪ ನಡ್ಕೊಂಡು ಹೋಗ್ತಾ ಇರುವಾಗ ಯಾರೂ ಇರಲಿಲ್ಲ. ಅದಕ್ಕೋಸ್ಕರ ಇಲ್ಲಿ ಒಂದು ವೀಡಿಯೋ ಮಾಡಿ ಒಂದು ಅಪ್ಲೋಡ್ ಮಾಡೋಣ, ವೀಡಿಯೋ ಎಂಡ್ ಮಾಡೋಕ್ಕಾಗಲಿಲ್ಲ, ಅದಕ್ಕೋಸ್ಕರ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡ್ರಪ್ಪ. ಇದನ್ನೇ ಹೇಳ್ತಾ ಹೇಳ್ತಾ ಒಂದಿನ ಆಗೋಗ್ತದೆ. ಆ್ಯಂಡ್ ಬೇಡ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸೌಂಡು ಕೇಳ್ತಾ ಇದೆ ಅದಕ್ಕೋಸ್ಕರ. ಆ್ಯಂಡ್ ಮತ್ತೆ ಸಿಗೋಣ, ಬಾಯ್.